ಯಲಹಂಕ ಪ್ರದೀಪ್ ಈಶ್ವರ್ ವಾಗ್ದಾಳಿ. ಚಿಕ್ಕಬಳ್ಳಾಪುರದಲ್ಲಿ ಮಾಲ್ಡೀವ್ಸ್ ಸಿಂಗಾಪುರ ಮಾಡ್ತೀನಿ ಅಂದ್ರು. ಆದರೆ ಚಿಕ್ಕಬಳ್ಳಾಪುರವನ್ನ ಅಭಿವೃದ್ಧಿ ಮಾಡೋದಕ್ಕೆ 10 ವರ್ಷ ಬೇಕು. ಚಿಕ್ಕಬಳ್ಳಾಪುರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ರಕ್ಷರಾಮಯ್ಯನನ್ನ ಗೆಲ್ಲಿಸಿ. ಬಯಲು ಸೀಮೆಯ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಶಾಶ್ವತ ನೀರಾವರಿ ಯೋಜನೆ ತಂದೇ ತರುತ್ತೇವೆ. IT ED ಅಧಿಕಾರಿಗಳಿಗೆ ಅರ್ಧ ಗಂಟೆ ಮೋಟಿವೇಶನ್ ಸ್ಪೀಚ್ ಕೊಟ್ಟು ಅವರನ್ನ ರಾಜಕೀಯಕ್ಕೆ ಕರ್ಕೊಂಡು ಬರ್ತೀನಿ ಅಂತ IT ED ದಾಳಿಗಳ ಬಗ್ಗೆ ವ್ಯಂಗ್ಯ. ಯಲಹಂಕ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯಲ್ಲಿ ಪ್ರದೀಪ್ ಈಶ್ವರ್ ಮಾತಿನ ಮೋಡಿ.
ನಮ್ಮ ಅಭ್ಯರ್ಥಿಗಳ ಮೇಲೆ, ನಮ್ಮ ಮುಖಂಡರ ಮೇಲೆ ನಂಬಿಕೆ ಇದೆ. ನೀವೆಲ್ಲರೂ ಕಷ್ಟಪಟ್ಟು, ನಾನು ಹೇಳೋದಿಷ್ಟೇ, ಎಲ್ಲ ಯಂಗ್ಸ್ಟರ್ಸ್, ಯಂಗ್ ಬ್ಲಡ್ ಬಂದ್ರೆ ಹೊಸದಾಗಿ ಯೋಚನೆ ಮಾಡುತ್ತೆ. ರಕ್ಷಾರಾಮಯ್ಯವ್ರಿಗೊಂದು ಅವಕಾಶ ಕೊಟ್ಟು ನೋಡಿ, ಶಾಶ್ವತ ನೀರಾವರಿಯನ್ನ ತಂದು ತೀರ್ತೀವಿ ನಾವು. ಇವತ್ತು ಎತ್ತಿನ ಹೊಳೆ ಯೋಜನೆ ಏನು ನಮ್ಮ ವೀರಪ್ಪ ಮೊಯ್ಲಿ ಸಾಹೇಬರು ಮುನ್ನುಡಿ ಬರ್ದಿದ್ರು, ಅದನ್ನ ನಾನು, ನಮ್ಮ ರಕ್ಷಾಣ್ಣ, ನಮ್ಮ ಶಾಸಕರು ಈ 5 ವರ್ಷದಲ್ಲಿ ತರ್ತೀವಿ. ಇವತ್ತು ಇಂಡಸ್ಟ್ರಿಯಲ್ ಏರಿಯಾ ಅಲ್ಲಿ ಇರ್ತಕ್ಕಂಥ ಸಮಸ್ಯೆಗಳಿಗೆ ನಾವು ಧ್ವನಿ ಹಾಕ್ತೀವಿ. ಇವತ್ತು ಬಾಶೆಟ್ಟಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾ ವೇಸ್ಟ್ ಕರೆಕ್ಟ್ ಆಗಿ ನಮ್ಮ ಕಡೆ ಡಿಸ್ಪೋಸ್ ಮಾಡಕ್ ಆಗ್ತಿಲ್ಲ. ಮೂರನೇ ಹಂತದ ಶುದ್ಧೀಕರಣಕ್ಕೆ ಪ್ರಾಮಾಣಿಕ ಪ್ರಯತ್ನ ಪಡ್ತೀವಿ. ದೊಡ್ಡಬಳ್ಳಾಪುರದವರೆಗೂ ಮೆಟ್ರೋ ಇದೆ. ಇವತ್ತು ನಮ್ಗೊಂದು ಕನ್ಸಿದೆ, ಚಿಕ್ಕಬಳ್ಳಾಪುರ ಬೆಂಗಳೂರು ಟ್ವಿನ್ ಸಿಟೀಸ್ ಆಗಿ ಎಮರ್ಜ್ ಆಗುತ್ತೆ. ನೋಡಿ, ಮೊದಲು ಯಲಹಂಕ, ಇವಾಗ ಯಲಹಂಕದ ಮೇಲೆ ಒತ್ತಡ ಜಾಸ್ತಿ ಆಗಿದೆ. ಸ್ಲೋಲಿ ದೇವನಹಳ್ಳಿ ಹೋಗೋಯ್ತು. ನಾಳೆ ಬೆಳಗ್ಗೆ ಚಿಕ್ಕಬಳ್ಳಾಪುರ ಭರವಸೆ. ನಾನು ನೆಕ್ಸ್ಟ್ ಎಲೆಕ್ಷನ್ ಹೋಗೋ ಅಷ್ಟೊತ್ತಿಗೆ ನಮ್ಮ ಮುಖ್ಯಮಂತ್ರಿಗಳ ಕೈಯಲ್ಲಿ ಚಿಕ್ಕಬಳ್ಳಾಪುರ ಮೆಟ್ರೋ ಅನೌನ್ಸ್ ಮಾಡಿಸ್ಕೊಂಡೇ ಹೋಗ್ತೀನಿ. ಸಿದ್ದರಾಮಯ್ಯ ಸಾಹೇಬ್ರು, DKಶಿ ಸಾಹೇಬ್ರು ನನ್ ಚೆನ್ನಾಗಿ ನೋಡ್ಕೊಂತಾರೆ. ನಾನೇನ್ ಕೇಳಿದ್ರು ಇಲ್ಲ ಅಂದಿಲ್ಲ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಅನುದಾನ ತಗೊಂಡೋಗಿರೋ ಶಾಸಕ ನಾನು. ಸಿದ್ದರಾಮಯ್ಯ ಸಾಹೇಬ್ರು DKಶಿ ಸಾಹೇಬ್ರ ಹತ್ರ, ಮೊನ್ನೆ DKಶಿ ಸಾಹೇಬ್ರ ಹತ್ರ ಹೋಗಿ, ಸರ್ ಒಂದ್ 8 ಕೋಟಿ ರೂಪಾಯಿ ಈ ತರ ಹಿಂಗ್ ಬೇಕು ಅಂದ್ರೆ, ಹೌದಾ ಸರಿ ಕೊಡು, ಇನಿಷಿಯಲ್ ಮಾಡೇ ಬಿಟ್ರಲ್ಲೇ, ಇನಿಷಿಯಲ್ ಮಾಡೇ ಬಿಟ್ರು. ಇದು ನಮ್ DKಶಿ ಸಾಹೇಬ್. ಸಿದ್ದರಾಮಯ್ಯ ಸಾಹೇಬ್ರ ಹತ್ರ, ಸರ್ ಹಿಂಗ್ ರೋಡ್ ಬಂದಿದೆ ಸರ್, ನಾನೀಗ ಕೆಲವು ಹಳ್ಳಿಗಳಿಗೆ ಇಂಡಿಪೆಂಡೆನ್ಸ್ ಬಂದಾಗಿಂದ ರಸ್ತೆ ಆಗಿಲ್ಲ ಸರ್ ಅಂತ ಹೇಳಿದ್ರೆ ಇಮಿಡಿಯೇಟ್ ಆಗಿ ಇನಿಷಿಯಲ್ ಮಾಡಿದ್ರು. ಅವರಿಬ್ರು ನನ್ನ ರಾಜಕೀಯ ಜೀವನದ ಎರಡು ಕಣ್ಣುಗಳು. ಇವತ್ತು ನಮ್ಮ ಸಿದ್ದರಾಮಯ್ಯ ಸಾಹೇಬರು, DKಶಿ ಸಾಹೇಬ್ರು ಗೌರವ ಉಳಿಬೇಕು, ನಮ್ಮ ಸೀತಣ್ಣ ಸಾಹೇಬ್ರ ಗೌರವ ಉಳಿಬೇಕು, ನಮ್ಮ ವೀರಪ್ಪ ಮೊಯ್ಲಿ ಸಾಹೇಬ್ರ ಗೌರವ ಉಳಿಬೇಕು, ನಮ್ಮ ರಕ್ಷಾನ ಗೆಲ್ಲಬೇಕು. ಇದು ಚುನಾವಣಾ ಪ್ರಚಾರ ಆಗಿರೋದ್ರಿಂದ ಜಾಸ್ತಿ ಡೈಲಾಗ್ చెప్పಬೇಕಾಯ್ತಾಗಿದೆ. ನಾಮಿನೇಷನ್ ಪ್ರಾಣ 1 ಲಕ್ಷ ಜನ ನಾಳೆ ಚಿಕ್ಕಬಳ್ಳಾಪುರದಲ್ಲಿ ನಾಮಿನೇಷನ್ ಬರ್ತಾರೆ.
ನಾಳೆ ಚಿಕ್ಕಬಳ್ಳಾಪುರದಲ್ಲಿ 1 ಲಕ್ಷ ಜನ ನಾಮಿನೇಷನ್ಗೆ ಸೇರ್ತಿದ್ದಾರೆ. ಯಂಗ್ ಬ್ಲಡ್ ಬಂದ್ರೆ ಹೊಸದಾಗಿ ಯೋಚನೆ ಮಾಡುತ್ತೆ. ನಮ್ ರಕ್ಷಣೆಗೆ ತುಂಬಾ ವಿಷನ್ ಇದೆ. ಈಗ ಒಂದು ಎಕ್ಸಾಂಪಲ್ ಹೇಳ್ತೀನಿ. ನನ್ನ ಯಾರೋ ಕೇಳಿದ್ರು, ಪ್ರದೀಪ್ ನೀನ್ ಯಾಕೆ ಜೋಬಿಂದ ದುಡ್ಡು ಹಾಕ್ತಿದ್ಯಾ, 9 ಆಂಬುಲೆನ್ಸ್ ಯಾಕೆ ಬಿಟ್ಟೆ, MBBS engineering ಓದ್ತಾರೆ ವಿದ್ಯಾರ್ಥಿಗಳು 5,000 ಸ್ಕಾಲರ್ಶಿಪ್ ಕೊಟ್ಟೆ, ಆಟೋ ಡ್ರೈವರ್ ಮಕ್ಕಳಿಗೆ 5,000 ಸ್ಕಾಲರ್ಶಿಪ್ ಕೊಟ್ಟೆ, 20,000 ಮಕ್ಕಳಿಗೆ ದೀಪಾವಳಿ ಬಟ್ಟೆ ಕೊಡಿಸ್ದೆ, ಅಂಗನವಾಡಿ 5,000 ಜನ ಮಕ್ಕಳಿಗೆ ಬಟ್ಟೆ ಕೊಡಿಸ್ದೆ, ಸೂಪರ್ 60 ಅಂತ ಪ್ರತಿ ಗೌರ್ಮೆಂಟ್ ಸ್ಕೂಲ್ ಇಂದ ಟಾಪ್ ಅನ್ನ ಬೆಂಗಳೂರು ಕರ್ಕೊಂಡೋಗಿ ಎಕ್ಸಾಮ್ ಬರೆಸ್ತಿದ್ದೀನಿ, 550 ಜನಕ್ಕೆ ಈಗ ಫ್ರೀ ಸೀಟ್ ನೀಟ್ ಕೋಚಿಂಗ್ ನಾನು ಅಸೆಂಬ್ಲಿ ಅವ್ರು ಮಾಡ್ತಿದ್ದೀನಿ. ಯಾಕೆ ಮಾಡ್ತಿದ್ದೀನಿ ಗೊತ್ತಾ? ಪ್ರದೀಪ್ ಈಶ್ವರ್ ಅಂತ ಹುಡುಗ ಏನೋ ಮಾಡ್ತಾನೆ ಅಂತ ಜನ ವೋಟ್ ಕೇಳಿದ್ದಾರೆ. ನಾಳೆ ನಾನೊಬ್ಬ ಗೆದ್ರೆ ಸಾವಿರಾರು ಜನ ಯಂಗ್ಸ್ಟರ್ಸ್ ನ ವೋಟರ್ಸ್ ನಂಬ್ತಾರೆ. ನಾನೊಬ್ಬ ಫೇಲ್ ಆದ್ರೆ ಎವಡೋ ಜನ ಇದ್ದಾರೆ ಅನ್ಕೊಂಟಾರೋ. ಆ ಕಾರಣಕ್ಕೆ ಮಾಡ್ತಾ ಇದ್ದೀನಿ. ಜನರೇಷನ್ ಪಬ್ಲಿಕ್ ಮುಂದೆ ವೋಟ್ ಕೇಳಕ್ ಹೋದ್ರೆ ನೋಡಪ್ಪ, ಪ್ರದೀಪ್ ಈಶ್ವರ್ ಅವಕಾಶ ಕೊಟ್ವಿ, ಎಂತ ಒಳ್ಳೆ ಕೆಲಸ ಮಾಡ್ದ, ರಕ್ಷಾರಾಮಯ್ಯ ಅವಕಾಶ ಕೊಟ್ವಿ, ಎಂತ ಒಳ್ಳೆ ಕೆಲಸ ಮಾಡ್ದ. ನಾವೆಲ್ಲ ಒಂದು ಜನರೇಷನ್ ಮುನ್ನುಡಿ ಬರೀತೀವಿ. ನಮ್ ರಕ್ಷಾ ಅಣ್ಣಗೆ ನೀವ್ ಏನ್ ಮಾಡ್ತಾರೋ ಗೊತ್ತಿಲ್ಲ, ದಿನಕ್ಕೊಂದು 10 ಫೋನ್ ಕಾಲ್ ಮಾಡಿ ನೆಂಟರಿಗೆ, ನಿಮ್ ನೆಂಟರಿರ್ತಾರೆ 8 ಅಸೆಂಬ್ಲಿಯಲ್ಲಿ, ಅವ್ರಿಗೆ ರಿಕ್ವೆಸ್ಟ್ ಮಾಡಿ. ನೀವು ಕೇಳಿದ್ರೆ ಒಂದು 10 ಕಾಲ್ ಮಾಡ್ತಾರೆ. ದಯವಿಟ್ಟು ರಕ್ಷಾ ಅಣ್ಣ ಓಟ್ ಹಾಕಿ. ರಕ್ಷಾ ಅಣ್ಣ ಅಭ್ಯರ್ಥಿ ಅಲ್ಲ, ನಿಮ್ಮ ಅಣ್ಣ ತಮ್ಮ ಅನ್ಕೊಂಡು ಓಟ್ ಕೇಳಿ, ನಿಮ್ಮ ಅಣ್ಣ ತಮ್ಮ ಅನ್ಕೊಂಡು ಓಟ್ ಕೇಳಿ, ಒಳ್ಳೇದಾಗುತ್ತೆ ಖಂಡಿತವಾಗೂ. ನಮ್ಮ ರಕ್ಷಾ ಅಣ್ಣಗೆ, ನಮ್ಮ ವೇದಿಕೆಯಲ್ಲಿರೋ ಎಲ್ಲಾ ಮುಖಂಡರಿಗೂ ಒಳ್ಳೇದಾಗಬೇಕು. ಯಲಹಂಕ ಎಲ್ಲ ಜನತೆಯನ್ನು ನಾನು ವಿನಂತಿಸ್ತೇನೆ, ದಯವಿಟ್ಟು ನಮ್ಗೊಂದು ಅವಕಾಶ ಕೊಡಿ, ನಮ್ಮ ಅಣ್ಣನ ಗೆಲ್ಲಿಸ್ಕೊಡಿ. ನನ್ಗೆ ಅಣ್ಣ ಆಗ್ಬೇಕು ಅವರು, ನನ್ನ ಅಣ್ಣ, ನನ್ನ ರಕ್ಷಾ ಅಣ್ಣ ನಾನು ಕೈ ಮುಗಿದು ಕೇಳ್ತೀನಿ. ಯಲಹಂಕ ಮಹಾಜನತೆ ನಿಮ್ಮ ಭರವಸೆನ ಉಳಿಸ್ಕೊಂತೀವಿ. ಧೈರ್ಯ ಅನ್ನೋದು ನಮ್ಮ ಕೇರ್ ಆಫ್ ಅಡ್ರೆಸ್, ಭಯ ಅನ್ನೋದು ನಮ್ಮ ಡಿಕ್ಷನರಿಯಲ್ಲಿ ಕೂಡ ಇಟ್ಕೊಂಡಿಲ್ಲ ನಾವು. ಮೊನ್ನೆ ಶಾಲು ಹಾಕೊಂಡಿರೋರು, ಯಾವ್ದೋ ಬೂತಲ್ಲಿ 100 ಜನ ಶಾಲು ಹಾಕೊಂಡಿದ್ರು, ಆ ಬೂತಲ್ಲಿ ಅವ್ರು ಬಿದ್ದಿದ್ದ 40. ನನಗೆ ಆ ಶಾಲು ಹಾಕೊಂಡಿರೋರು ಹೋದ್ರೆ, ಅಣ್ಣ ತಿಗಲ್ ಕಟ್ಕೊಂಡ ಪಕ್ಕ ನೀಕೆ ಓಟ ನಾನು. ಮೊನ್ನೆ ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ, ಸರ್ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ರಕ್ಷಾ ಅಣ್ಣನ ಜೊತೆ ಇರಬೇಕು. ನಮ್ಮ ಕೇಶವಣ್ಣವರು ಟೀಮು, ನಮ್ಮೆಲ್ಲ ಬ್ಲಾಕ್ ಪ್ರೆಸಿಡೆಂಟ್ಸು, ನಮ್ಮ ಕ್ಯಾಡರು, ನಮ್ಮ ರಾಮ್ ಚರಣ್ ಒಂದು ಡೈಲಾಗ್ ಇದೆ, ಬದುಕಿದೆ ಆಶಲು పోతే ಪ್ರಾಣಾಲು ಅನ್ನಿ. ಯಾವುದಕ್ಕೂ ಎದುರಲ್ಲ, ನಿಮ್ಮ ಭರವಸೆ ಬೇಕು, ನಂಬಿಕೆ ಬೇಕು. ಕಾಂಗ್ರೆಸ್ ಪಕ್ಷ ಓಟ್ ಹಾಕ್ಸ್ತೀರಾ? ಸಿದ್ದರಾಮಯ್ಯ ಸಾಹೇಬ್ರಿಗೆ, DKಶಿ ಸಾಹೇಬ್ರಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಿಗೆ, ಸೀತಾರಾಮಣ್ಣಂಗೆ.
MS Ramaiah ಸಾಹೇಬ್ರಿಗೆ, ರಕ್ಷಾರಾಮಯ್ಯನವರಿಗೆ, ರಕ್ಷಾರಾಮಯ್ಯನವರಿಗೆ, ಯಲಹಂಕ ಕಾಂಗ್ರೆಸ್ ಕಾರ್ಯಕರ್ತರಿಗೆ, ಬೂತಲ್ಲಿ ನಮಗೋಸ್ಕರ ಬಟ್ಟೆ ಹಾಕೊಳ್ಳೋ ನನ್ನ ಕಾರ್ಯಕರ್ತರಿಗೆ, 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 ಬೂತಲ್ಲಿ ಧೈರ್ಯವಾಗಿ ನಿಂತ್ಕೊಳ್ಳಿ, ತಲೆ ಕೆಡಿಸ್ಕೋಬೇಡಿ. ಅಣ್ಣ, ನಾನು ನನ್ನ ಎಲೆಕ್ಷನ್ ಯಲಹಂಕಲ್ ನೋಡಿ, ನನ್ನ ಎಲೆಕ್ಷನ್ ಅಲ್ಲಿ ಏನ್ ಗೊತ್ತಾ ಅಣ್ಣ, ಒಂದು ಬಿಜೆಪಿ ಅವರೆಲ್ಲ ನನ್ನ ಕೆಲವರು ಕ್ಲಾಸ್ಮೇಟ್ಸ್, ಯಾಕೋ ಬಿಜೆಪಿ ಅವ್ರನ್ನೆಲ್ಲ ಬೈತೀಯಾ? ನಮ್ಮ ಸಿದ್ದರಾಮಯ್ಯ ಸಾಹೇಬ್, DKShi Saheb ತಟ್ಟೆಗೆ ಯಾರಾದ್ರೂ ಬಂದ್ರೆ ಬಿಡ್ತೀವಾ? ಬಿಡ್ತೀರಾ? ಬಿಡಕ್ಕಾಗುತ್ತಾ? ಅವರು ಬೈತಾರೆ, ನಾವು ಬೈತೀವಿ. ನಮ್ಮ ಸಿದ್ದರಾಮಯ್ಯ ಸಾಹೇಬ್ರನ್ನ ಕೆಲವರು ನೋಡಿ, ಪ್ರದೀಪ್ಗೆ ದೈವ ಬಲ ಇದೆ ಅನ್ನೋದಕ್ಕೆ ಅಣ್ಣ ನಾನು ಕಣ್ಣೀರು ಒರೆಸೋ ಬಿಸಿಯಲ್ಲಿದ್ದೀನಿ, ಅದಕ್ಕೆ ನೀರು ಕುಡಿತಾ ಇಲ್ಲ. ಒಂದು ಡೈಲಾಗ್ ಅಂತ ಬಂತು. ನಾನು ಅಣ್ಣ ಅದೇನೋ ಗೊತ್ತಿಲ್ಲ, ನನ್ನ ದೈವ ಬಲ ಅನ್ಸುತ್ತೆ. ನಾನು ಯಾರ್ಯಾರನ್ನು ಬೈದ್ನೋ ಅವ್ರಿಗೆಲ್ಲ ಲೋಕಸಭೆ ಟಿಕೆಟ್ ಈ ಸಲ. ಕೋಲಾರ ಮುನಿಸ್ವಾಮಿ ಬೈದೆ ಟಿಕೆಟ್ ಇಲ್ಲ, ಪ್ರತಾಪ್ ಸಿಂಹನ್ ಬೈದೆ ಟಿಕೆಟ್ ಇಲ್ಲ, ಅನಂತ್ ಕುಮಾರ್ ಹೆಗಡೆ ಬೈದೆ ಟಿಕೆಟ್ ಇಲ್ಲ, ಈಶ್ವರಪ್ಪನ ಬೈದೆ ಟಿಕೆಟ್ ಇಲ್ಲ, ಸಿಟಿ ರವಿ ಅವ್ರನ್ನ ಬೈದೆ ಅವ್ರಿಗೂ ಟಿಕೆಟ್ ಇಲ್ಲ ಅಲ್ವಾ? ನನಗೆ ದೈವ ಬಲ ಇದೆ ಅಣ್ಣ. ಏ ಇಲ್ಲ ಅಂದ್ರೆ ಇವೆಲ್ಲ ಆಗುತ್ತಾ? ನಾನು ಅದೇ ನಮ್ಗೆ ನೋಡಿ, ನಾನು ಲಾಸ್ಟ್ ಒಂದು ವರ್ಷ ಎದುರಾಕೊಂಡವ್ರು ಇವರೆಲ್ಲ ಎದುರಾಕೊಂಡವ್ರು. ಅದೇ ನಾನು ಹಂಗೊಳ್ಟೋದು. ಯಾಕೆ ಗೊತ್ತಣ್ಣ ಪ್ರದೀಪ್ ಈಶ್ವರ್ ಯಾಕೆ ಗೆದ್ದ ಗೊತ್ತಾ? ಅವ್ರ ಅಪ್ಪ ಅಮ್ಮ ಮಾಡಿರೋ ಒಳ್ಳೆತನದಿಂದ. ಅಣ್ಣ, ನಮ್ಮ ಅಪ್ಪ ಅಮ್ಮ ಮಾಡಿರೋ ಒಳ್ಳೆತನದಿಂದಾನೇ ನಾನು ಗೆದ್ದಿರ್ಬೇಕಾದ್ರೆ ರಕ್ಷಾರಾಮಯ್ಯ ಅವರ ತಾತ, ಕುಟುಂಬ, ಅಪ್ಪ ಅಮ್ಮ, ಕೋಟ್ಯಾಂತರ ಜನರ ಬಡವರ ಕಷ್ಟ ಪಡಿಸಿದಾರಲ್ಲ, ಅವ್ರನ್ನ ಕಾಪಾಡ್ಬೇಕು ತಾನೆ. ಇಲ್ಲ. ಪ್ರದೀಪ್ ಈಶ್ವರ್ ಫೈರ್ ಬ್ರ್ಯಾಂಡ್ IT ದಾಳಿ ಅಂತ. ನಾನು ಬೆಳಗ್ಗೆ ಎದ್ದು ಬಾಗಿಲು ತೆಗೆಯೋಕೆ IT ಅವ್ರು ಬರ್ತಾರೆ ಅಂತಾನೆ ತೆಗಿತೀನಿ. ನಾನು ರೆಡಿ ಇದ್ದೀನಲ್ಲ, ನಾನು ರೆಡಿ ಇದ್ದೀನಲ್ಲ. IT ಅಂತ ఏముంది, నేను చేసిన దాన ధర్మాలు అప్పును చూసి వాళ్ళే ಬೇಜಾರು ಪಡಿ వెళ్ళిపోతారు. ಏನೋ ತಮ್ಮ ಹೊಂಟೋಗ್ತಾರೆ ಅವರೇ. ఏముందన్నా IT ED ಅವ್ರು ಬಂದು ಸರಿಯಾಗಿ ಮೋಟಿವೇಟ್ ಮಾಡ್ತೀನಿ ಅರ್ಧ ಗಂಟೆ. ಅವ್ರು ಕೂಡ ರಿಸೈನ್ ಮಾಡಿ ನನ್ನ ಜೊತೆ ಬಂದ್ಬಿಡ್ಬೇಕು ರಾಜಕೀಯಕ್ಕೆ. ఏమన్నా నేను కరెక్ట్ మాట్లాడి వాళ్ళకి చెప్తే, ಮೊನ್ನೆ ಯಾವ್ದೋ ಒಂದು ಬ್ಯಾಂಕಿಗೆ ಲೋನ್ ಅಪ್ಲೈ ಮಾಡಿದೆ. ಲೋನ್ ಅಪ್ಲೈ ಮಾಡಿದ್ರೆ ನನ್ನ ಫೈನಾನ್ಸ್ ಟೀಮ್ ಅವ್ರು ಹೇಳಿದ್ರು, ಸರ್ ನಮ್ಮ ಎಲಿಜಿಬಿಲಿಟಿ ಬರೀ 1 ಕೋಟಿ. ನಾನು ಕೇಳಿದೆ, ಇಲ್ಲಪ್ಪ ಈಗ ಇನ್ಸ್ಟಿಟ್ಯೂಷನ್ ಕಟ್ಟಬೇಕು, 2 ಕೋಟಿ ಬರ್ಬೇಕು, ಮ್ಯಾನೇಜರ್ನ ಕಳಿಸು ಅಂದೆ. ಮ್ಯಾನೇಜರ್ನ ಕುತ್ಕೊಂಡು ಅರ್ಧ ಗಂಟೆ ಮೋಟಿವೇಟ್ ಮಾಡಿದೆ. ಅವ್ರು ಏನಾಯ್ತಲ್ಲ ಸರ್, will sanction 2 crores ಅಂತ. ಮ್ಯಾನೇಜರ್ ಅರ್ಧ ಗಂಟೆ ಕುತ್ಕೊಂಡು ಮೋಟಿವೇಟ್ ಮಾಡಿದೆ, ಸರ್ ಹಿಂಗಿದೆ ಹಿಂಗೆ ಹಿಂಗೆ ಅವ್ರಿಗೆ ಏನಿಸ್ತಾರೆ, ಅರ್ಧ ಗಂಟೆಗೆ 1 ಕೋಟಿ ಎಕ್ಸ್ಟ್ರಾ ಸ್ಯಾಂಕ್ಷನ್ ಮಾಡ್ಬಿಟ್ಟು. IT ED ಅವ್ರು ಬಂದ್ರು ನಾನು ಮೋಟಿವೇಟ್ ಮಾಡಿದ್ರೆ ಅವ್ರ ಕೆಲಸ ರಾಜಕೀಯ ಬರ್ತಾರೆ ನನ್ನ ಜೊತೆ. ನೋಡ, ಬಿಜೆಪಿ ಅವ್ರು ಯಾವಾಗ ಯಾವಾಗ ಕಳಿಸ್ತಾರ? ಬಿಜೆಪಿ ಅವ್ರಿಗೆ ಹೇಳ್ತಾ ಇದ್ದೀನಿ, ನಿಮ್ಮ ಕೊಟ್ಟು ಬೆದರಿಕೆಗಳಿಗೆ ಬಗ್ಗೋ ನನ್ನ ಮಕ್ಕಳಲ್ಲ ನಾವು. ಎಸ್, MS Ramaiah ಕುಟುಂಬ, ಆರೋಗ್ಯ ಕ್ಷೇತ್ರ, ಶಿಕ್ಷಣ ಕ್ಷೇತ್ರ, ಅವ್ರ ಕೊಡುಗೆಗೆ ಬೆಲೆ ಕಟ್ಟಕ್ಕಾಗಲ್ಲ. ದಯವಿಟ್ಟು ಮೋಟಿವೇಟ್ ಮಾಡಿ. ನಾವು ಹೇಳ್ಬೇಕು, the new set of politics. ಇವತ್ತು ಬಿಜೆಪಿಯವರು ಅವ್ರ ಬಗ್ಗೆ ಯಾರೋ ಹೇಳಿದ್ರು, ನಾನು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಆಕ್ಟಿವ್, ನನ್ಗೆ ಕೇಳಿದ್ರು, ಏನ್ ಯೂಟ್ಯೂಬ್ ತೆಗೆದ್ರೆ ನೀನೇ ಬರ್ತೀನಿ. ಅಣ್ಣ, ನಮ್ ಬಗ್ಗೆ ನಾವು ಹೇಳ್ಕೋಬೇಕು, ನಾನಿದು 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 ಅಂತ. ನನ್ ಬಗ್ಗೆ ನಾನು ಹೇಳ್ಕೊಳ್ಳೋದ್ರೆ ಬೇರೆಯವ್ರಿಗೆ ಕೆಲಸ ಹೇಳಕ್ಕೆ? ಸೊ ನೀವ್ ಹೇಳ್ಬೇಕು, ಈ ಜನರೇಷನ್ ಮೈಂಡ್ ಸೆಟ್ ಚೇಂಜ್ ಮಾಡ್ಬೇಕು. ಕಷ್ಟಪಟ್ಟು ಬೆಳೆಯೋದಂತೆ, ಎಲೆ ಮರೆ ಕಾಯ್ತಾರೆ ಇರೋದಂತೆ. ಅಷ್ಟಕ್ಕೆ ಮಾತ್ರ ಯಾಕಣ ಕಷ್ಟ ಪಡ್ಬೇಕು ಲೈಫಲ್ಲಿ? ಬೆಳೆದ್ಮೇಲೆ ಒಂದಷ್ಟು ಬಿಲ್ಡಪ್ ಕೊಡಕ್ಕೂ ಆಗಲ್ಲ ಅಂದ್ರೆ ಬಿಲ್ಡ್ ಆಗೋದು ಏನಕ್ಕೆ ಕಣ, ಏನಕ್ಕೆ? ಅದಕ್ಕೆ ನೋಡಿ, ನಾನು ಸೋಷಿಯಲ್ ಮೀಡಿಯಾದಲ್ಲಿ ವೆರಿ ಸ್ಟ್ರಾಂಗ್. ಯಾಕೆ ಹೇಳಿ, ಈಗ ಬಿಜೆಪಿ ಐಪ್ ತಗೊಂತಾ ಇದ್ದಾರೆ. ಯಾಕೆ? ಅವ್ರ ಬಗ್ಗೆ ಅವ್ರು ಹೇಳ್ಕೊಳ್ತಾ ಇದ್ದಾರೆ. ನಮ್ ಬಗ್ಗೆ ನಾವ್ ಹೇಳ್ಕೊಟ್ರೆ ಅವ್ರ ಅಡ್ರೆಸ್ ಇದ್ದಂಗೆ ಹೊರಟೋಗ್ತಾರೆ. ನಾನು ಎಲ್ರಿಗೂ ಹೇಳಕ್ ಇಷ್ಟಪಡೋದಿಷ್ಟೇ, ಯಲಹಂಕಲ್ಲಿ ದಯವಿಟ್ಟು ನಮ್ಗೆ 50,000 ಓಟು ನಮಗೆ ಲೀಡ್ ಕೊಡ್ತೀರಾ ಅನ್ನೋ ಭರವಸೆ ನಮಗಿದೆ. ಗ್ಯಾರಂಟಿಗಳು ಖಂಡಿತವಾಗ್ಲೂ ಕೈ ಹಿಡಿಯುತ್ತೆ. 50,000 ಕೋಟಿ, 50,000 ಕೋಟಿ ಇವತ್ತು ಗ್ಯಾರಂಟಿಗಳನ್ನು ನಾವು ಖರ್ಚು ಮಾಡ್ತಿರೋದು. ಪ್ರತಿ ಮನೆಗೆ 2-2 ಸಾವಿರ ರೂಪಾಯಿ ಅಂದ್ರೆ ನಿಮ್ ಲೈಫಲ್ಲಿ ನನ್ನ ಲೈಫಲ್ಲಿ 2,000 ಕೆಲಸ ಮಾಡ್ತಾ ಇರ್ಬೋದು. ಅಣ್ಣ, ನಾನು ನಮಸ್ತೆ ಚಿಕ್ಕಬಳ್ಳಾಪುರದಲ್ಲಿ ಮನೆ ಮನೆಗೂ ಹೋದ್ರೆ ಅಣ್ಣ, ಈಗಲೂ ಆ ಸಂಧಿಗಳಲ್ಲಿ ಮನೆಗಳು ಹೆಂಗಿದೆಯಾ ಅಂದ್ರೆ ನನಗನ್ಸುತ್ತೆ, ನಾನು ಚಿಕ್ಕಬಳ್ಳಾಪುರದಲ್ಲಿ ಇದೀನ, ಯಾವ್ದಾದ್ರು ಅಂಡರ್ ಡೆವಲಪ್ ಕಂಟ್ರೀಸ್ ಅಲ್ಲಿ ಇದೀನ? ಆ ಸಂಧಿಗಳಿಗೆ ಹೋಗ್ತಾ ಇದ್ರೆ ನನ್ಗೆ ಇವತ್ತು ನೋವಾಗುತ್ತೆ. 10 ವರ್ಷ ರೂಲ್ ಮಾಡ್ದವ್ರು ಹೇಳಿದ್ರು ಸಿಂಗಪೂರು, ಮಲೇಷ್ಯಾ, ಮಾಲ್ಡೀವ್ಸ್ ಮಾಡ್ತಾರಂತೆ. ನನಗೆ ಚಿಕ್ಕಬಳ್ಳಾಪುರ ಚಿಕ್ಕಬಳ್ಳಾಪುರ ಮಾಡಕ್ಕೆ ಇನ್ನು 10 ವರ್ಷ ಬೇಕಣ. ನಾ 50% UGD ಇಲ್ಲ ಟೌನ್ ಅಲ್ಲಿ. ಮಳೆ ಜೋರಾಗಿ ಬಂದ್ರೆ ರೋಡ್ ಬರುತ್ತೆ ಚರಂಡಿ ನೀರು. ಅಲ್ಲ, ನಾವು ಒಂದು ಟೌನ್ಗೆ 50% UGDನೇ ಇಲ್ಲ ಅಂದ್ರೆ ಇದು ಯಾವ ಸಿಂಗ್ಪುರಣ? ನನ್ಗೆ ಸಿಂಗ್ಪುರ್ ಹಂಗಿರುತ್ತೆ ಅಂತ ಈ ಸಲ ಹೋಗಿ ಬರ್ತೀನಿ, ನೋಡ್ಕೊಂಡು ಬರ್ತೀನಿ. ನಮ್ಮ ಚಿಕ್ಕಬಳ್ಳಾಪುರದ ಕೆಲವು ಏರಿಯಾನ ನಾನು ಹೇಳೋದಿಷ್ಟೇ, ನಾವು ನಮ್ ಜೊತೆ ಫೈಟ್ ಮಾಡಕ್ ಬಂದಿರೋರು. ನಮ್ ಕೆಪಾಸಿಟಿ ಮೇಲೆ ನಂಬಿಕೆ ಇದೆ ನಮ್ಗೆ, ನಮ್ಮ MLAಗಳ ಮೇಲೆ, ನಮ್ಮ ಅಭ್ಯರ್ಥಿಗಳ ಮೇಲೆ, ನಮ್ಮ ಮುಖಂಡರ ಮೇಲೆ ನಂಬಿಕೆ ಇದೆ. ನೀವೆಲ್ಲರೂ ಕಷ್ಟಪಟ್ಟು, ನಾನು ಹೇಳೋದಿಷ್ಟೇ, ಎಲ್ಲ ಯಂಗ್ಸ್ಟರ್ಸ್, ಯಂಗ್ ಬ್ಲಡ್ ಬಂದ್ರೆ ಹೊಸದಾಗಿ ಯೋಚನೆ ಮಾಡುತ್ತೆ. ರಕ್ಷಾರಾಮ್ ಅವ್ರಿಗೊಂದು ಅವಕಾಶ ಕೊಟ್ಟು ನೋಡಿ, ಶಾಶ್ವತ ನೀರಾವರಿಯನ್ನ ತಂದು ತೀರ್ತೀವಿ ನಾವು. ಇವತ್ತು ಎತ್ತಿನ ಹೊಳೆ ಯೋಜನೆ ಏನು ನಮ್ಮ ವೀರಪ್ಪ ಮೊಯ್ಲಿ ಸಾಹೇಬರು ಮುನ್ನುಡಿ ಬರ್ದಿದ್ರು, ಅದನ್ನ ನಾನು, ನಮ್ಮ ರಕ್ಷಾನ, ನಮ್ಮ ಶಾಸಕರು ಈ 5 ವರ್ಷ ತರ್ತೀವಿ. ಇವತ್ತು ಇಂಡಸ್ಟ್ರಿಯಲ್ ಏರಿಯಾ ಅಲ್ಲಿ ಇರ್ತಕ್ಕಂಥ ಸಮಸ್ಯೆಗಳಿಗೆ ನಾವು ಧ್ವನಿ ಹಾಕ್ತೀವಿ. ಇವತ್ತು ಬಾಶೆಟ್ಟಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾ ವೇಸ್ಟ್ ನ ಕರೆಕ್ಟ್ ಆಗಿ ನಮ್ಮ ಕಡೆ ಡಿಸ್ಪೋಸ್ ಮಾಡಕ್ ಆಗ್ತಿಲ್ಲ. ಮೂರನೇ ಹಂತದ ಶುದ್ಧೀಕರಣಕ್ಕೆ ಪ್ರಾಮಾಣಿಕ ಪ್ರಯತ್ನ ಪಡ್ತೀವಿ. ದೊಡ್ಡಬಳ್ಳಾಪುರದವರೆಗೂ ಮೆಟ್ರೋ ಇದೆ. ಇವತ್ತು ನನ್ಗೊಂದು ಕನ್ಸಿದೆ, ಚಿಕ್ಕಬಳ್ಳಾಪುರ ಬೆಂಗಳೂರು ಟ್ವಿನ್ ಸಿಟೀಸ್ ಆಗಿ ಎಮರ್ಜ್ ಆಗುತ್ತೆ. ನೋಡಿ, ಮೊದಲು ಯಲಹಂಕ, ಇವಾಗ ಯಲಹಂಕದ ಮೇಲೆ ಒತ್ತಡ ಜಾಸ್ತಿ ಆಗಿದೆ. ಸ್ಲೋಲಿ ದೇವನಹಳ್ಳಿ.